ರಾಜೂರ್ ಗ್ರಾಮದ ಸಮಸ್ತ ನನ್ನ ತಾಯಿ ತಂದೆಗಳಿಗೆ ಮತ್ತು ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಿಮ್ಮೂರವರೇ ಆಗಿರುವಂಥ ಶ್ರೀ ಶ್ರೀ ಶಿವಶರಣ ಗದ್ಗೆಪ್ಪಜ್ಜನವರೇ ಮತ್ತು ಸೂಫಿ ಶರಣರಾಗಿರ್ತಕ್ಕಂಥ ಕಿಶನ್ ಬಾಷಾ ಸಾಹೇಬ್ರೆ ಮತ್ತು ಈ ಗ್ರಾಮದ ಎಲ್ಲ ಗುರು ಹಿರಿಯರೇ, ಇದೊಂದು ವಿಶೇಷ ಸಂದರ್ಭ ಅಂತ ನನಗೆ ಅನಿಸ್ತದೆ. ಎಲ್ಲಿ ರಾಜೂರು, ಎಲ್ಲಿ ಆರ್ಯ ಭೋಗಾಪುರ, ಇದಕ್ಕೆ ಏನ್ ಸಂಬಂಧ? ಆರ್ಯ ಭೋಗಾಪುರ ಎಲ್ಲೈತೋ ಇಲ್ಲ ಮಂದಿ ಗೊತ್ತಿಲ್ಲ. ಆರ್ಯ ಭೋಗಾಪುರದವ್ರಿಗೆ ದಯವಿಟ್ಟು ತಾವೆಲ್ಲರೂ ಇದ್ರಾಗ ಭಾಗವಹಿಸ್ಬೇಕು. ತಾವೆಲ್ಲರೂ ಇದ್ರಾಗ ಭಾಗವಹಿಸ್ರಿ. ಆಮೇಲೆ ತಮ್ಮ ಕಲಾ ತಂಡದ ಮೂಲಕ ಮುಂದಿನ ಕಾರ್ಯಕ್ರಮ ನಡೆಸೋಣ. ಆರ್ಯ ಭೋಗಾಪುರ ಅದು ಲಿಂಗಸೂಗೂರು ತಾಲೂಕು, ರಾಯಚೂರು ಡಿಸ್ಟಿಕ್. ರಾಜೂರು ರೋಣ ತಾಲೂಕು, ಗಜೇಂದ್ರಗಡ ತಾಲೂಕು, ಗದಗ ಡಿಸ್ಟಿಕ್. ಪರಸ್ಪರ ಒಬ್ರಿಗೊಬ್ರು ಸಂಬಂಧನೇ ಇಲ್ಲ. ನಾವು ಯಾರು, ಅವ್ರು ಯಾರು ನಮಗೆ ಪರಿಚಯ ಇಲ್ಲ, ಇವ್ರು ಯಾರು ನಮಗೆ ಪರಿಚಯ ಇಲ್ಲ. ವಿಶೇಷವಾಗಿ ಇವತ್ತು ಈ ಗ್ರಾಮದಲ್ಲಿ ನನಗನ್ನಿಸ್ತದ, ಶಿವಶರಣ ಗದ್ಗೆಪ್ಪ ಅಜ್ಜ ನನಗೆ ಪರಿಚಯ ಆಗಿದ್ದೇ ಬಹಳ ಅಪರೂಪ ಅಂತ ಅನಿಸ್ತದ. ನೀವು ನಂಬುತ್ರೋ ಬಿಡ್ತ್ರೋ, ನಾನು ರಾಯಚೂರು ಡಿಸ್ಟಿಕ್ನಾಗ ವಿಶೇಷ ವ್ಯಕ್ತಿ. ಯಾವ ಸ್ವಾಮಿಗಳನ್ನ ನಂಬೋದಿಲ್ಲ ನಾನು. ಯಾರನ್ನೂ ಇವತ್ತಿಗೂ ಸಾಧಾರಣವಾಗಿ ನಂಬಿಲ್ಲ, ಎಲ್ಲರನ್ನೂ ಪರೀಕ್ಷೆ ಮಾಡಿ. ಆದ್ರೆ ನನಗೆ ಏನು ಗೊತ್ತಿಲ್ಲ, ನಮ್ಮ ತಾಲೂಕಿನವರೊಬ್ರು ಇಟಗಿಗೆ ಹೋಗಿದ್ರು. ಅವ್ರ ಹೆಸರು ಸಿದ್ದಪ್ಪ ಅಂತ, ಕುಮಾರಪ್ಪ. ಅವರಿಗೆ ಪರಿಚಯ ಆಯ್ತು. ನಮ್ಮ ತಾಲೂಕಿನಾಗ ಒಬ್ರು ಎಚ್.ಎನ್. ಬಡಿಗೇರ್ ಅಂತೇಳಿ ಒಬ್ಬ ದೊಡ್ಡ ಲೀಡರ್ ಇದ್ದಾರೆ. ಅವರೆಲ್ಲ ರೈತರ ಪರವಾಗಿ ಹೋರಾಟ ಮಾಡ್ತಾರ, ಮತ್ತೆ ರೈತರ ಬಗ್ಗೆ ಬಹಳ ಕಳಕಳಿ ಉಳ್ಳವರು, ಹಂಗ ಹಿಂಗ ಅಂತೇಳಿ ಅವರು ನಮ್ಮ ಪರಿಚಯನ ಶಿವಶರಣ ಗದ್ಗೆಪ್ಪ ಅವರಿಗೆ ಮಾಡಿದ್ರು.
ಹೌದು, ಅವ್ರು ನನಗೆ ಕಾಣ್ತಾರ, ಅವ್ರ ಮನೆ ಕುತ್ಕೊಂಡಾರ, ಅವ್ರ ಮನೆ ಉತ್ತರ ದಿಕ್ಕಿಗೆ ಐತೆ, ಅವ್ರ ಮನೆ ಮುಂದೆ ಒಂದು ದೇವ್ರ ಐತೆ, ಆಮೇಲೆ ಅವ್ರ ಮನೆ ಮುಂದೆ ರಸ್ತೆ ಐತೆ ಅಂತ ಅಂದ್ರ. ಅದೇಂಗ ನಿನ್ಗೆ ಗೊತ್ತಾಯ್ತು? ಇಲ್ಲ, ಕಾಣಕತ್ತಾರ ನೋಡಪ್ಪ, ಕುರ್ಚಿ ಮ್ಯಾಗ ಕುತ್ಕೊಂಡಾರ, ಟೇಬಲ್ ಮ್ಯಾಗ ಕೆಳಮಗಲ್ ಬುಕ್ ಅದಾವ ಅಂದ್ರ. ಆತ ಪರಿಚಯ ಆಗಿ ನನಗೆ ಫೋನ್ ಹಚ್ಕೊಟ್ಟ. ಫೋನ್ ಹಚ್ಕೊಟ್ಟಾಗ ನಾನು ಅಂದೆ, ಕೊಡ್ರಿ ಕೊಡ್ರಿ ಅಂತ. ಕೊಟ್ರು. 10 ಗಂಟೆ ಸುಮಾರು ನನ್ನ ಹೆಂಡತಿ ಊಟ ತಂದಿಟ್ಲು, ನೀರು ತಂದಿಟ್ಲು. ಅವ ಊಟ ತಂದಿಟ್ಲಲ್ಲಪ್ಪ, ಏನು ನಿಮ್ಗೆ ಏನಾಗಬೇಕು, ನಮ್ಮ ಹೆಂಡ್ತಪ್ಪ ಅಂದೆ. ಅವಾಗ ಇದೇನೋ ಒಂದು ಪವಾಡ ನಡೀತಿದಂಗೆ ಐತೆ, ನನ್ನ ಪರೀಕ್ಷೆಗಾಗಿ ಇದೆಲ್ಲ ನಡೀತಿದಂಗೆ ಐತೆ, ನಾನು ಎಲ್ಲರೂ ವಿರೋಧಿಸ್ತಿದ್ದಲ್ಲ, ಆ ಕಾರಣಕ್ಕಾಗಿ ನಾನು ನಡೀತಿದ್ದಂಗೆ ಐತೆ, ಆಗಲಿ ನೋಡೋಣ ಅಂತೇಳಿ ನಾನು ಊಟ ಗೀಟ ಮಾಡ್ಕೊಂಡು ಮುಗಿಸ್ಕೊಂಡು ಮತ್ತೆ ಸಿನ್ನೂರಿಗೆ ಬಂದು ತಹಸೀಲ್ ಕಚೇರಿಯಾಗ ತಹಸೀಲ್ದಾರ್ ಚಂಬರ್ನಾಗ ಕುತ್ಕೊಂಡು ಅಜ್ಜವ್ರಿಗೆ ಫೋನ್ ಹಚ್ಚಿದವ್ರು ನಂಬರ್ ತಗೊಂಡು. ಅಜ್ಜ, ನಾನು ಈಗ ಎಲ್ಲಿದ್ದೀನಿ ಅಂದೆ. ಯಾವುದೋ ಒಂದು ಆಫೀಸ್ನಾಗ ಕಾಣಕತ್ತಿಯಪ್ಪ, ಮ್ಯಾಕ್ ಬರಕ್ ಕುತ್ಕೊಳ್ಳಿ ಅಂದ. ಇನ್ನು ಪರೀಕ್ಷೆ ಮಾಡಬಾರ್ದು ಅಂದೆ ನಾನು. ಅವತ್ತಿನಿಂದ ಇವತ್ತಿನವರೆಗೆ ಅಜ್ಜ ನನಗೆ ಪರಿಚಯ ಇದಾರ. ಮತ್ತೆ ಅಮರಮಠದಲ್ಲಿ ಒಂದು ಅವರಿಗಾಗಿ ಒಂದು ರೂಮನ್ನ, ಒಂದು ಸಣ್ಣದೊಂದು ಪೀಠದ ಮಠವನ್ನ ತಯಾರು ಮಾಡಕತ್ತಾರೆ. ಇಂಥ ಮಹಾನ್ ಪುರುಷರು ನಿಮ್ಮ ಗ್ರಾಮದಲ್ಲಿ ಹುಟ್ಟಿದ್ದಾರೆ. ಇವರು ಮಾತ್ರ ಒಂದ್ಸಲ ಇದಾಯ್ತು. ಅದೇ ರೀತಿ ನಮ್ಮ ಹುಸೇನ್ ಬಾಷಾ ಅವರು ಕೂಡ, ಸೂಫಿ ಶರಣರು ಕೂಡ, ಅವರು ಕೆಲವೊಂದು ತಮ್ಮವಾದಂಥ ಪವಾಡಗಳನ್ನ ಅವನ್ನ ಇವನ್ನ ನಡೆಸಿರೋದ್ರಿಂದ ಅವರಿಗೆ ಸಂಪರ್ಕಗಳು ಬೆಳೆದ ಮೇಲೆ ಅದು ಏನೋ ಒಂದು ಕಾರಣಕ್ಕ ಶ್ರೀಶೈಲ ಗದಿಗೆಪ್ಪಜ್ಜವರು ಹೇಳಿದ್ರು, ಇಲ್ಲಪ್ಪ, ನಾನೊಂದು ನಿಮ್ಮ ಕಡೆ ನಮ್ಮದು ಒಂದು ಗುರುತಿರ್ಬೇಕಲ್ಲ, ಅದಕ್ಕೆ ಒಂದು ಮೌಲಾಲಿದೊಂದು ಮೂರ್ತಿ ಮಾಡಿಸ್ಕೊಡ್ತೀನಿ ಅಂತ. ಆಗಲಪ್ಪ. ಅದು ನೋಡ್ರಿ ಎಷ್ಟು ಅದ. ಒಬ್ಬ ಗೌಡನ ಹೆಂಡತಿ, ಆಯಮ್ಮ ಮಕ್ಕಳ ಪಕ್ಕದಲ್ಲಿ ಹೋಗಿದ್ರು. ಅವ್ರು ಯಾವುದೋ ಕಾರಣಕ್ಕೆ ಇವರು ಕರ್ಕೊಂಡು ಹೋದ. ಇವರು ಕರ್ಕೊಂಡು ಹೋದ್ಮೇಲೆ ಅಲ್ಲಿ ಯಾರೋ ಇಲ್ಲ ಈ ರೀತಿ.